ಸರ್ಕಾರ ಹಾಲಿನ ದರನ ಏರಿಕೆ ಮಾಡಿರ್ತಕ್ಕಂಥದ್ದು ಇವತ್ತು ನಾವು ನೋಡ್ತಾ ಇರ್ತಕ್ಕಂಥ ರೀತಿಯಲ್ಲಿ ಇವತ್ತು ಎಲ್ಲ ಥರದಲ್ಲಿ ಕೂಡ ಬೆಲೆ ಏರಿಕೆ ಆಗಿದೆ ಇವತ್ತು ವಿದ್ಯುತ್ ಆಗಿರ್ಬೋದು ಇಂಧನ ಆಗಿರ್ಬೋದು ಈ ಎಲ್ಲ ಬೆಲೆ ಏರಿಕೆಗಳಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ರೈತರೇನು ಊರುಗಳಲ್ಲಿ ಹೈನುಗಾರಿಕೆ ಮಾಡಿಕೊಂಡು ಮನೆಗಳಲ್ಲಿ ಹಸುಗಳನ್ನ ತಮ್ಮ ಕುಟುಂಬದ ಸದಸ್ಯರುಗಳಾಗಿ ಸಾಕಿ ಹಾಲನ್ನ ಮಾಡಿ ಬೇ ಬೆಂಗಳೂರಂಥ ನಗರಗಳಿಗೆ ಕಳಿಸ್ಕೊಡ್ತಾ ಇದ್ದಾರೆ ಆ ಹೈನುಗಾರಿಕೆ ಮಾಡೋಂಥ ರೈತರಿಗೆ ಇವತ್ತು ದಿನನಿತ್ಯ ಹಸುಗಳನ್ನ ಸಾಕಾಣಿಕೆ ಮಾಡಿದೇ ಒಂದು ದೊಡ್ಡ ಹೊರೆ ಆಗಿದೆ ಇವತ್ತು ಅದು ಲಾಭದಾಯಕವಾದಂಥ ಒಂದು ಹುದ್ದೆಯಾಗಿ ಅಥವಾ ಲಾಭದಾಯಕವಾದಂಥ ಕಸಬಾಗಿ ಇರೋ ಕಾರಣವಾಗಿ ಸರ್ಕಾರ ಇವತ್ತು ಬೇರೆ ಬೇರೆ ಬಮೂಲು ಕೋಚಿಮುಲು ಇವರೆಲ್ಲರತ್ರೂ ಕೂಡ ಚರ್ಚೆ ಮಾಡಿಕೊಂಡು ರೈತರಿಗೆ ನಾವು ಯಾವ ಥರ ಅನುಕೂಲ ಮಾಡಿಕೊಡ್ಬೇಕು ಅನ್ನಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಾಲ್ಕು ರೂಪಾಯಿ ದರನ ಹಾಲಿನ ದರನ ಹೆಚ್ಚಿಕೆ ಮಾಡಿ ಆ ನಾಲ್ಕು ರೂಪಾಯಿ ಕೂಡ ನೇರವಾಗಿ ರೈತರಿಗೆ ಕೂಡ ಸೇರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ಮಾಡಿರ್ತಕ್ಕಂಥದ್ದು ಇವತ್ತು ಅಕ್ಕಪಕ್ಕ ರಾಜ್ಯಗಳಲ್ಲಿ ನಾವು ತಮಿಳುನಾಡು ಕೇರಳ ಆಂಧ್ರ ತೆಲಂಗಾಣ ಮಹಾರಾಷ್ಟ್ರ ಎಲ್ಲಿಗೆ ಹೋಲಿಕೆ ಮಾಡಿದ್ರು ಕೂಡ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಹಾಲಿನ ದರ ಎಲ್ಲದಕ್ಕೂ ಕೂಡ ಕಡಿಮೆ ಇದೆ ಅದರಿಂದ ಇವತ್ತು ನಾಲ್ಕು ರೂಪಾಯಿ ನಾವೇನು ಇವತ್ತು ಹೆಚ್ಚಿಗೆ ಮಾಡಿದ್ದೀವಿ ಅದು ನೇರವಾಗಿ ಸರ್ಕಾರಕ್ಕೂ ಬರ್ತಾ ಇಲ್ಲ ಮಧ್ಯದಲ್ಲಿರ್ತಕ್ಕಂಥ ಈ ಏನು ಹಾಲಿನ ಒಕ್ಕೂಟಗಳಿಗೂ ಕೂಡ ಹೋಗ್ತಾ ಇಲ್ಲ ನೇರವಾಗಿ ರೈತನಿಗೆ ಕೊಡ್ತಿರೋದ್ರಿಂದ ರೈತರಿಗೆ ನಾವು ಪ್ರೋತ್ಸಾಹ ಮಾಡೋದಕ್ಕೆ ಹೈನುಗಾರಿಕೆಯನ್ನು ನಾವು ಉಳಿಸೋದಕ್ಕೋಸ್ಕರ ನಾವು ಈ ಒಂದು ಕೆಲಸನ ಮಾಡ್ತಾಯಿದ್ದೀವಿ ಅದರಿಂದ ನಾನಂತೂ ಸರ್ಕಾರ ಮಾಡಿರ್ತಕ್ಕಂಥ ಈ ಒಂದು ಕ್ರಮನ ಹೊಸಕೋಟೆ ತಾಲೂಕಲ್ಲಿರತಕ್ಕಂಥ ಹೈನುಗಾರಿಕೆ ಎಲ್ಲರ ಪರವಾಗಿ ನಾನು ಅದನ್ನು ಸ್ವಾಗತ ಮಾಡ್ತೀನಿ